ಹಲೋ, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಬಂದು ಮಂಗಳವಾರ. ಸೊ ಎಂಟು ಗಂಟೆಗೆಲ್ಲ ನನ್ನ ಸ್ನಾನ ಎಲ್ಲ ಮುಗಿದಿದೆ. ಸಾಮಾನ್ಯವಾಗಿ ಪ್ರತಿದಿನ ನಂದು ಹತ್ತುವರೆಗೆ ಪೂಜೆ ಆಗೋದು. ಇವತ್ತು ಯಾಕೆ ಇಷ್ಟು ಬೇಗ ಮಾಡಿದ್ದೀನಿ ಅಂತ ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಯಾವ ದೇವಸ್ಥಾನ, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಸೊ ಯಾವ ದೇವಸ್ಥಾನ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ವೀಡಿಯೋನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆಲ್ರೆಡಿ ತಿಂಡಿ ಆಯಿತು. ತಿಂಡಿ ಅಂದರೆ ತಿಂದಿದ್ದಾಗಿಲ್ಲ, ತಿಂಡಿ ಮಾಡಿಟ್ಟಿದ್ದೀನಿ. ಏನು ಅಂದರೆ ಪುಳಿಯೋಗರೆ. ರೋಹಿತ್ಗೆ ನಾಳೆಯಿಂದ ಎಕ್ಸಾಮ್ ಇದೆ, ಅವನು ಓದ್ತಾ ಇದ್ದಾನೆ. ಅವನು ಮನೇಲೇ ಇರ್ತಾನೆ, ಸಾಮ ಮನೇಲೇ ಇರ್ತಾನೆ. ನಾನು ಸುಜಿತ್ತು ಮನೆಯವ್ರು ಹೋಗ್ತಾಯಿದ್ವಿ. ಅಮ್ಮ ಬರ್ತೀನಿ ಅಂದರು, ಅವರು ಏನೋ ಊರಲ್ಲಿ ಕೆಲಸ ಜಾಸ್ತಿ ಅಂತ ಬರಲ್ಲ ಅಂದರು. ಸರಿ ಅಂತ ನಾವೇ ಹೊರಡ್ತಾ ಇದ್ದೀವಿ. ಇವಾಗ ಸ್ನಾನ ಕೂಡ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಪೂಜೆ ಮುಗಿಸಿ ನಾನು ಕೂಡ ಒಂದು ಹತ್ತು ಗಂಟೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಸುಜಿತ್ ಕೂಡ ರೆಡಿ ಮಾಡಬೇಕು. ಇವತ್ತೊಂದು ಪುಟ್ಟದ ರಂಗೋಲಿ ಹಾಕಿದ್ದೀನಿ. ಯಾಕೆ ಎಲ್ಲ ಪುಟ್ಟ ಪುಟ್ಟದ ರಂಗೋಲಿ ಅಂತಂದರೆ ತುಂಬ ಚಳಿ ಇರುತ್ತೆ, ಹೊರಗಡೆ ನಿಲ್ಲಕ್ಕೆ ಆಗಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಪುಟ್ಟ ಪುಟ್ಟದ ರಂಗೋಲಿಗಳನ್ನ ಹಾಕ್ತೀನಿ. ಸೊ ಚಳಿಗೆ ಹೂವು ಕೂಡ ಬೇಗ ಅರಳಲ್ಲ, ಸ್ವಲ್ಪ ಬಿಸಿಲಾದ್ಮೇಲೆ ಬಿಡಿಸ್ಕೋತೀನಿ ಇತ್ತೀಚೆಗೆ. ಬನ್ನಿ ಇವಾಗ ಹೂಗಳು ಬಿಡಿಸ್ಕೊಳ್ಳೋಣ. ಪೂಜೆ ಪೂಜೆ ಒಂದು ಮಾಡಿಬಿಟ್ರೆ ಒಂದು ಸಮಾಧಾನ ಮನೆಯಲ್ಲಿ. ಸೊ ನಾನೇನು ಧನುರ್ಮಾಸ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಯಾರೆಲ್ಲ ಧನುರ್ಮಾಸದ ಪೂಜೆ ಶುರು ಮಾಡಿದ್ದೀರಾ ಕಮೆಂಟ್ ಮಾಡಿ. ನಾನು ಲಾಸ್ಟ್ನಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಯಾಕೆ ಅಂತಂದರೆ ಹೇಳ್ತೀನಿ ನಿಮಗೆ. ಮುಂಚೆ ಎಲ್ಲ ಮುಂಚೆ ಎಲ್ಲ ತಿಂಗಳು ಪೂರ್ತಿ ಧನುರ್ಮಾಸ ಮಾಡ್ತಾಯಿದ್ದೆ. ಇವಾಗ ಯಾಕೆ ಮಾಡೋಕ್ಕಾಗಲ್ಲ ಅಂತಲೂ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಈ ಚಳಿಗೆ ಹೂಗಳೇನು ಇನ್ನೂ ಮಗ್ಗಳು ಎಲ್ಲನೂ ಕೂಡ ನೋಡಿ. ಸೊ ಧನುರ್ಮಾಸದ ಪೂಜೆ ಅದರ ವಿಶೇಷತೆ ಏನು ಇದೆಲ್ಲನೂ ಕೂಡ ನಾನು ತಿಳ್ಕೊಂಡಿದ್ದೀನಿ. ಮಾ ಅಂದರೆ ಹೇಳ್ತೀನಿ, ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಮುಂಚಿತವಾಗಿ ನಾನು ನಿಮಗೆ ತಿಳಿಸ್ಬೇಕಿತ್ತು. ತುಂಬ ಒಳ್ಳೆಯದು ಧನುರ್ಮಾಸದ ಪೂಜೆ ಮಾಡಿದ್ರೆ. ಸೊ ನನಗೂ ಇಷ್ಟ, ಆದರೆ ನನಗೆ ಆ ಟೈಮಲ್ಲಿ ಸು ರೋಹಿತ್ಗೆ ತಿಂಡಿ ಕೆಲಸ ಬಂದ್ಬಿಡುತ್ತೆ. ಅಷ್ಟು ಬೇಗ ನಾನು ಪೂಜೆ ಎಲ್ಲ ಮುಗಿಸ್ಬೇಕು ಅಂದರೆ ಡೈಲಿ ಮೂರು ಗಂಟೆಗೆ ಎದ್ದೇಳಬೇಕಾಗುತ್ತೆ. ನಿಮಗೆ ಗೊತ್ತಿದೆ ಮೂರು ಗಂಟೆಗೆ ಎದ್ದರೆ ಆರೋಗ್ಯ ಏನಾಗುತ್ತೆ ಅಂತ. ಸೊ ಅದಕ್ಕೋಸ್ಕರ ನಾನು ಇತ್ತೀಚೆಗೆ ವಾರದ ದಿವಸ, ಶನಿವಾರದ ದಿವಸ ಧನುರ್ಮಾಸ ಪೂಜೆ ಮಾಡ್ತೀನಿ. ವಿಶೇಷವಾದ ದಿನಗಳಲ್ಲಿ ಧನುರ್ಮಾಸದ ಪೂಜೆ ಮಾಡ್ತೀನಿ. ಲಾಸ್ಟಲ್ಲಿ ಒಂಬತ್ತು ದಿವಸ ಮಾಡ್ತೀನಿ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ.
ಎಲ್ಲೋ ಒಂದೊಂದು ಹೂಗಳು ಚಳಿಗೆ ಹರಳೋದೇ ಇಲ್ಲ. ಎಸ್, ನೋಡಿ ನಮ್ಮ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದೆ ಅಂದರೆ, ಗಿಡಗಳೇನೋ ಚೆನ್ನಾಗಾಗಿದೆ, ಚಳಿಗೆ ಹೂ ಬಿಡ್ತಿಲ್ಲ. ಇದಂತೂ ತುಂಬ ಚೆನ್ನಾಗಿ ಆಗ್ಬಿಡ್ತು ಗಿಡ, ಇದು ಅಮ್ಮ ಕೊಟ್ಟಿದ್ದು. ನೋಡೋಣ, ನಮ್ಮ ಹೊಸ ಬಿಲ್ಡಿಂಗ್ ರೆಡಿಯಾದ ನಂತರ ಅದ್ರ ಮುಂದೆನೂ ಕೂಡ ಒಳ್ಳೊಳ್ಳೆ ಗಿಡಗಳನ್ನ ಹಾಕಬೇಕು, ಅಲ್ಲೂ ಕೂಡ ಬಹಳಷ್ಟು ಚೆನ್ನಾಗಿ ಇಟ್ಕೋಬೇಕು ಅನ್ನೋದೆಲ್ಲ ಇದೆ. ನೋಡೋಣ. ಆ ಈ ಚಳೀಲಿ ನಮ್ಮ ಸುಜಿತ್ತು ಈಚೆಗೆ ಬಂದ್ಬಿಟ್ರೆ ನೀರಲ್ಲಿ ಆಡೋಕ್ಕೆ, ಅಲ್ಲಿ ನೋಡು ನೀರಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಕೆಮ್ಮು ನೆಗಡಿನೇ ಕಮ್ಮಿ ಆಗ್ತಾಯಿಲ್ಲ ಅವನಿಗೆ. ಡೈಲಿ ತುಳಸಿ ಹಾಕಿ ಹಾಕಿ ನಮಗೇನೆ ಸಾಕಾಗ್ಬಿಟ್ಟಿದೆ. ಬನ್ನಿ, ಇವತ್ತು ಎಲ್ಲೆಲ್ಲಿ ಹೋಗ್ತೀನಿ, ಯಾರ್ಯಾರು ಮೀಟ್ ಮಾಡ್ತೀನಿ ಎಲ್ಲನೂ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸ್ವಲ್ಪ ವೀಡಿಯೋಗಳನ್ನ ಪೋಸ್ಟ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾ ಇದೆ, ಯಾಕೆಂದರೆ ತುಂಬ ಕೆಲಸ ಇರುತ್ತೆ ಮನೇಲಿ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲ್ಲ. ಹಂಗಾಗಿ ಸ್ವಲ್ಪ ವೀಡಿಯೋಗಳನ್ನ ಹಾಕೋದು ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ವೆಯ್ಟ್ ಮಾಡ್ತಾಯಿರಿ. ಇವಾಗ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಸಿಗ್ತೀನಿ ನಿಮಗೆ.
ಫೈನಲಾಗಿ ಪೂಜೆ ಎಲ್ಲ ಮುಗಿಸಿ ಬೆಳಗ್ಗೆನೇ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿದ್ಬಿಟ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಇನ್ನು ಧನುರ್ಮಾಸದ ಪೂಜೆ ಕೂಡ ಹಾಗೆಯೇ ಬೆಳಗ್ಗೆನೇ ಪೂಜೆ ಮುಗಿಸಿದ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಒಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಮುಂದಿನ ಬ್ಲಾಗ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಪೂಜೆ ಎಲ್ಲ ಮುಗಿಸಿ ಇವಾಗ ಪುಳಿಯೋಗರೆ ಮಾಡಿದ್ದೆ. ಅನ್ನ ಕೂಡ ಸ್ವಲ್ಪ ಹಾರಾಕಿದೆ, ಅಂದರೆ ತುಂಬ ಬಿಸಿ ಇತ್ತು, ಹಾಗಾಗಿ ಅದಕ್ಕೆ ಇವಾಗ ಗೊಜ್ಜನ್ನ ಕಲಿಸ್ಬೇಕು. ಸ್ವಲ್ಪ ಇವತ್ತು ಗಡಿಬಿಡಿನಲ್ಲಿ ಕುಕ್ಕರ್ಗೆ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟಿದ್ದೀನಿ, ಅಂದರೆ ಈ ಅನ್ನ ಸ್ವಲ್ಪ ಸಾಫ್ಟ್ ಆಗಿದೆ. ಸೊ ಓಕೆ, ಪರವಾಗಿಲ್ಲ. ಆದರೂ ಕೂಡ ಗೊಜ್ಜು ಇವಾಗ ಬೆಳಗ್ಗೆ ಎದ್ದು ಎಲ್ಲ ಮಾಡಿ ನಂತರ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸಿದ್ದು. ಮಕ್ಕಳಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಅದ್ರ ಜೊತೆಗೆ ಮೊಸರನ್ನ ಕೂಡ ಮಾಡ್ತೀನಿ ಸಾಮಾನ್ಯವಾಗಿ. ಸೊ ಇವತ್ತು ಗಡಿಬಿಡಿ ಇರೋದ್ರಿಂದ ಮೊಸರನ್ನ ಏನು ಮಾಡೋದಕ್ಕೆ ಹೋಗಿಲ್ಲ.
ನಾನೇನು
ಪುಳಿಯೋಗರೆ ತಿನ್ಕೊಳ್ಳಿಲ್ಲ, ನಾನು ರಾಗಿ ಮಾಲ್ಟನ್ನ ಕುಡಿದ್ಬಿಟ್ಟು ಹೊರಟೆ. ನನಗೆ ಒಂದು ಗ್ಲಾಸ್ ರಾಗಿ ಮಾಲ್ಟಿದ್ರೆ ಓಕೆ, ನನಗೆ ಹೊಟ್ಟೆ ತುಂಬುತ್ತೆ. ಸೊ ರೈಸ್ ಇರೋದ್ರಿಂದ ನಾನೇನು ಬೆಳಗ್ಗೆ ಹೊತ್ತು ರೈಸ್ ಅಷ್ಟು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಸುಮಾರು ಜನ ಫ್ರೆಂಡ್ಸ್ ಕೇಳ್ತಾ ಇರ್ತಾರೆ, ವಾಂಗಿಬಾತ್ ಮಾಡ್ತೀಯಾ, ಪುಳಿಯೋಗರೆ ಮಾಡ್ತೀಯಾ, ಪಲಾವ್ ಮಾಡ್ತೀಯಾ, ಎಲ್ಲ ರೈಸ್ ಐಟಮ್ಗಳನ್ನ ಮಾಡ್ತಾ ಇರ್ತೀಯಲ್ಲ, ಸೊ ಬೆಳಗ್ಗೆ ಹೊತ್ತು ನಿನ್ಗೆ ಯಾವತ್ತೂ ತಿನ್ನಬೇಕು ಅಂತ ಅನಿಸೋದೇ ಇಲ್ವಾ ಅಂತ. ಸೊ ನಾವು ಬಾಯಿ ಹೇಗೆ ಕಂಟ್ರೋಲ್ ಮಾಡ್ತೀವೋ ಮೊದಲಿಂದನೂ ಹೀಗೇನೆ ನಾನು ಏನು ಬೆಳಗ್ಗೆ ಹೊತ್ತು ಅಷ್ಟು ರೈಸ್ ಇಷ್ಟ ಆಗಲ್ಲ, ರೊಟ್ಟಿ ಚಪಾತಿ ಥರ ಎಲ್ಲ ಮಾಡಿದ್ರೆ ಇಷ್ಟ ಆಗುತ್ತೆ.
ಹಾಗೆ
ಸಾಮಾನ್ಯವಾಗಿ ಇಡ್ಲಿ ಕೂಡ ಅಷ್ಟೊಂದು ಲೈಕ್ ಮಾಡಲ್ಲ ನಾನು.
ಇವಾಗ ನೋಡಿ ಟೇಸ್ಟ್ ಮಾಡಿಬಿಟ್ಟು ಗೊಜ್ಜು ಬೇಕಾ ಹೇಗೆ ಅಂತ ರೋಹಿತ್ಗೆ ಸ್ವಲ್ಪ ಲೈಟಾಗಿ ಕಲಿಸ್ಬೇಕು ಗೊಜ್ಜನ್ನ, ಪುಳಿಯೋಗರೆ ಗೊಜ್ಜನ್ನ. ಇದೆಲ್ಲ ಆದ ನಂತರ ನಾನು ರೆಡಿಯಾಗಿದ್ದೀನಿ. ಹೇಗೆ ರೆಡಿಯಾಗಿದ್ದೀನಿ ತೋರಿಸ್ತೀನಿ ನಿಮಗೆ. ಈ ಸಾರಿ ನಾನು ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ, ಸಮೃದ್ಧಿ ಸಿಲ್ಕ್ ಹೌಸ್ನಲ್ಲಿ ಪರ್ಚೇಸ್ ಮಾಡಿದಂಥದ್ದು. ಅಂದರೆ ಲಾಸ್ಟ್ ಟೈಮು ನಾನು ತೋರಿಸಿದ್ನಲ್ಲ, ಹೆಗ್ಗೆರೆನಲ್ಲಿ ಸ್ಯಾರಿಗಳನ್ನ ತೊಗೊಂಬಂದಿದ್ದು, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಡೋಲಾ ಸಿಲ್ಕ್ ಅಂದರೆ. ಸೊ ತುಂಬ ಇಷ್ಟ ಆಯಿತು, ತುಂಬ ಜನ ಇಷ್ಟಪಟ್ಟರು. ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಗ್ರೀನ್ ಆ್ಯಂಡ್ ಗ್ರೀನಲ್ಲಿ ಇವತ್ತು ರೆಡಿಯಾಗಿದ್ದೀನಿ. ನಾನು ಹೇಗೆ ಕಾಣಿಸ್ತಿದ್ದೀನಿ, ಸ್ಯಾರಿ ಹೇಗೆ ಕಾಣಿಸ್ತಿದೆ ನನಗೆ ಅಂತ ಕಮೆಂಟ್ ಮಾಡಿ. ಸೊ ಸ್ಯಾರಿ ಕೂಡ ಅಷ್ಟೇ, ನಾವು ಹೇಳ್ದಾಗೆ ಕೇಳುತ್ತೆ. ಅಂದರೆ ನಾವು ಹೇಗೆ ಉಡ್ತೀವೋ ಆ ರೀತಿಯಾಗಿ ತುಂಬ ಚೆನ್ನಾಗಿ ಕೂರುತ್ತೆ. ಬ್ಲೌಸ್ ಬಂದು ನಾನು ಆರ್ ವಿ ಫ್ಯಾಷನ್ನಲ್ಲಿ ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ, ಬಫ್ ಇಡಿಸಿದ್ದೀನಿ. ಸೊ ನನಗಂತೂ ಪರ್ಸ್ನಲಾಗಿ ಸ್ಯಾರಿ ತುಂಬಾ ಇಷ್ಟ ಆಯಿತು. ಸೊ ಇದರಲ್ಲೇ ಒಂದಷ್ಟು ಕಲರ್ಸ್ನ ತೊಗೋಬೇಕು ಮುಂದೆ, ಸಿಂಪಲ್ ಸ್ಯಾರಿಗಳನ್ನ ಈ ಥರ ಟೆಂಪಲ್ಗೆ ಎಲ್ಲ ಹೋಗಬೇಕಾದ್ರೆ ಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ನೋಡೋಣ ಯಾವ್ಯಾವ ಸ್ಯಾರಿ ತಂದಿದ್ದಾರೆ ಅಥವಾ ಕಲೆಕ್ಷನ್ ಹೇಗಿದೆ ಅಂತ. ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಿಮಗೂ ಏನಾದ್ರು ಈ ಥರ ಸ್ಯಾರಿಗಳು ಬೇಕು ಅಂದರೆ ಆರಾಮಾಗಿ ನೀವು ಸಮೃದ್ಧಿ ಸಿಲ್ಕ್ ಹೌಸ್ಗೆ ಹೋಗ್ಬೋದು. ಸೊ ಸ್ಯಾರಿ ಕೂಡ ನಾನು ಇದಾದ ನಂತರ ಬಂದು ವಾಶ್ ಮಾಡಿದೆ. ಸೊ ಯಾವುದೇ ಕಲರ್ ಹೋಗೋದಾಗಲಿ ಈ ಥರ ಆಗಲಿ ಏನೂ ಆಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹೇಳ್ತಾ ಇರ್ತಾರೆ ಫ್ರೆಂಡ್ಸು, ಯಾವುದೇ ಕಲರ್ ಹಾಕು, ಏ ಯಾವುದೇ ಸ್ಯಾರಿ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು. ಸುಮಾರು ಜನ ಕಮೆಂಟ್ಸ್ ಮಾಡಿದರು. ಅಂದರೆ ನನ್ನ ವ್ಯಾಟ್ಸಪ್ ಸ್ಟೇಟಸಲ್ಲಿ ಹಾಕಿರ್ತೀನಲ್ವ, ಫ್ರೆಂಡ್ಸ್ಗಳು ಕೂಡ ಕೇಳ್ತಾ ಕೇಳ್ತಾ ಇರ್ತಾರೆ. ನಾನು ಯಾವುದೇ ಸ್ಯಾರಿ ವೇರ್ ಮಾಡಿದ್ರು ಕೂಡ ಸೊ ತುಂಬ ಕಾಸ್ಟ್ಲಿ ತೊಗೊಂಡಿರ್ತೀನಿ ಅಂತ ಕಾಲ್ ಮಾಡಿ ಕೇಳ್ತಾರೆ, ಎಲ್ಲಿ ತೊಗೊಂಡೆ ಶ್ವೇತಾ ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ. ಸೊ ಏನು ಗೊತ್ತಾ, ನಾವು ಸ್ಯಾರಿನ ಉಡೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ನಾವು ಹೇಗಿರ್ತೀವೋ ಹಾಗೆ ನಮ್ಮ ಒಂದು ಹೇಗಿರ್ತೀವೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಒಂದು ಬಾಡಿ ಸ್ಟ್ರಕ್ಚರಲ್ಲಾಗಲಿ ಅಥವಾ ಕೆಲವೊಬ್ಬರಿಗೆ ತುಂಬ ದಪ್ಪ ಇರೋರ್ಗೂ ಕ ಚೆನ್ನಾಗಿ ಕಾಣಿಸುತ್ತೆ. ಸೊ ಸಣ್ಣ ಅಂತ ಅಂದರೆ ನನ್ನ ಪ್ರಕಾರ ನಮಗೆ ಬಾಡಿ ಒಂದು ಶೇಪ್ ಇರಬೇಕು ಸ್ಯಾರಿ ಉಡೋದಕ್ಕೆ, ಆವಾಗ ತುಂಬ ಲುಕ್ಕಾಗಿ ಬರುತ್ತೆ. ಅದರಿಂದನೇ ಹೇಗೋ ಗೊತ್ತಿಲ್ಲ, ಸ್ಯಾರಿ ಯಾವುದು ವೇರ್ ಮಾಡಿದ್ರು ಚೆನ್ನಾಗಿ ಕಾಣಿಸುತ್ತೆ. ಸೊ ಸಿಂಪಲ್ ಒಂದು ನೆಕ್ಲೆಸ್ನ ಹಾಕ್ಕೊಂಡು ನಾನು ಆಲ್ರೆಡಿ ಈ ನೆಕ್ಲೆಸ್ನ ನಿಮಗೆ ತೋರಿಸಿದ್ದೀನಿ. ಇಯರಿಂಗ್ಸು ಬೇರೆದು ಮ್ಯಾಚ್ ಮಾಡಿದ್ದೀನಿ, ಗ್ರೀನ್ ಕಲರ್ ಸ್ಟೋನ್ದು ಬೇರೆ ಇಯರಿಂಗ್ಸ್ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಸರದ ಮ್ಯಾಚಿಂಗ್ ಹಾಕ್ಕೊಂಡಿಲ್ಲ. ಸೊ ಫೈನಲಾಗಿ ನಂಗೆ ಸ್ಯಾರಿ ಅಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಬ್ಲ್ಯಾಕ್ ಕಲರಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಏನಾದರೂ ಹೋದರೆ ಬ್ಲ್ಯಾಕಲ್ಲಿ ಏನಾದರೂ ಇದ್ದರೆ ನೋಡೋಣ, ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ, ನೆಕ್ಸ್ಟ್ ನಾನು ನಿಮ್ಗೆ ಶೇರ್ ಮಾಡ್ತೀನಿ.
ಇಷ್ಟೇನಾದರೂ ಹೋದರೆ ಖಂಡಿತ ಹೋದರೆ.
ನಾವಿವಾಗ ಬಂದ್ವಿ ಬಾಣದೇವರು ಅಂದರೆ ಬಾಣದ ರಂಗನಾಥ ಸ್ವಾಮಿ ಅಂತ. ಸೊ ಎಲ್ಲಿ ಅಂದರೆ ಸುಮಾರು ಜನ ಹೋಗ್ತಾ ಇರ್ತೀರಾ. ಇವಾಗ ನೋಡಿ ಜುಂಜಪ್ಪ ಅಂತ ಎಲ್ಲ ಹೇಳ್ತಾ ಇರ್ತಾರೆ ನೋಡಿ ಹೊರಗಡೆ. ಆ ಈ ದೇವರನ್ನೇ ಜುಂಜಪ್ಪ ಅಂತ ಕರೆಯೋದು, ಅಂದರೆ ಬಾಣದ ರಂಗನಾಥ ಸ್ವಾಮಿ ಅಂತ ದೇವ್ರ ಹೆಸರು. ಇದು ಬಂದು ಬಾಣದ ರಂಗನಾಥ ಸ್ವಾಮಿಯ ದೇವಸ್ಥಾನ. ಜುಂಜಪ್ಪನ ಹಟ್ಟಿ ಅಂತಲೂ ಕೂಡ ಕರೀತಾರೆ. ಇದಕ್ಕೆ ಸುಮಾರು ಹೆಸರುಗಳಿದೆ. ಸೊ ನಾವು ಇಲ್ಲಿ ಹೇಗೆ ಬರ್ತೀವಿ, ಅಭ್ಯಾಸ ಆದ್ವಿ ಅಂತ ಅಂದರೆ ಹೇಳಿದ್ನಲ್ಲ, ಮುಂದೆ ಹೇಳ್ತೀನಿ. ನಮ್ಮ ಅತ್ತೆ ಅವರು ಬರ್ತಾಯಿದ್ರು. ಅಂದರೆ ಈ ನಮ್ಮ ತೋಟ ತೋಟ ತುಡ್ಕೆಗಳಲ್ಲಿ ಹಾವು ಚೇಳು ಈ ಥರದ್ದೆಲ್ಲ ಜಾಸ್ತಿ ಕಾಣಿಸ್ಕೊಂಡ್ರೆ ಬಾಣದ ದೇವರಿಗೆ ಹರಕೆ ಕಟ್ಟಿಟ್ಟರೆ ಅದೆಲ್ಲ ಕಾಣಿಸೋದಿಲ್ಲ ತೋಟಗಳಲ್ಲಿ ಅಂತ ಒಂದು ಹೇಳ್ತಾರೆ. ಅದಾದ ನಂತರ ಯಾರಾದರೂ ಬಾಣದ ದೇವ್ರಿಗೆ ಹೋಗ್ತಿರ್ ಹೋಗ್ತೀವಿ ಅಂದರೆ ಅಕ್ಕಪಕ್ಕದವರು ಒಂದು ಸ್ವಲ್ಪ ಹಣಗಳನ್ನ ಕೊಟ್ಟು ಕಳಿಸ್ತಾರೆ ಅಥವಾ ಹಣ್ಣು ಕಾಯಿ ಎಲ್ಲ ಕೊಟ್ಟು ಕಳಿಸ್ತಾರೆ. ಸೊ ಅಮ್ಮ ಕೂಡ ದುಡ್ಡು ಕೊಟ್ಟಿದ್ದರು ದೇವ್ರಿಗೆ ಹಾಕ್ರಿ ಅಂತ. ನಾನು ಅಮ್ಮ ಕೂಡ ಬರೋದಿತ್ತು, ಏನೋ ಕೆಲಸ ಅಂತ ಮಿಸ್ ಮಾಡಿದ್ರು, ಅವರು ಬರಲಿಲ್ಲ. ನೋಡಿ ಸ್ವಾಮಿಯ ಒಂದು ದರ್ಶನನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಒಂದು ಎರಡು ವರ್ಷ ಆಯಿತು ನಾವು ಬಂದಿರಲಿಲ್ಲ. ಸೊ ನಮ್ಮ ಜಮೀನು ಹುಳಿಯಾರು ಹುಳಿಯಾರಲ್ಲಿರೋದ್ರಿಂದ, ಅಂದರೆ ಈ ಶೆಟ್ಟಿಕೆರೆ, ಹುಳಿಯಾರು ಮತ್ತು ಚಿಕ್ಕನಾಯಕನಹಳ್ಳಿ ಇದೆಲ್ಲ ಆಜು ಬಾಜುನೇ ಬರುತ್ತೆ.
ಮಾಮಿ ಕಣ್ಕುಕ್ಕುತ್ತೆ ನೋಡಿ ಮಾಮಿ. ಸ್ನೇಹಿತರೆ, ಪೂಜೆಗೆ ಬಂದಿದ್ದೀವಿ. ಇಲ್ಲಿ ಗುಬ್ಬಿಯಿಂದ ಒಂದು ಸ್ವಲ್ಪ ದೂರನೇ. ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು, ಬಾಗಿಲು ತೆಗೆದಿದೆ. ಅದಾದ ನಂತರ ಶೆಟ್ಟಿಕೆರೆ ಅಮ್ಮನ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಯಾರೆಲ್ಲ ಬಾಣದೇವರು ಮತ್ತು ಈ ಜುಂಜಪ್ಪ ಅಂತ ಬರ್ತಾರೆ ನೋಡಿ, ಅವರೆಲ್ಲ ಇಲ್ಲಿಗೇನೆ ಬರೋದು. ಸೊ ನಮ್ಮ ಅತ್ತೆ ಯಾವಾಗಲೂ ಬರ್ತಾಯಿದ್ರು, ಅಂದರೆ ವರ್ಷಕ್ಕೊಂದ್ಸಲ, ಎರಡು ವರ್ಷಕ್ಕೊಂದ್ಸಲ. ಆವಾಗಿಂದ ನಾವು ಅಭ್ಯಾಸ ಈ ಕಡೆ ಬಂದು.
ನಾನು ಆ್ಯಕ್ಚುಲಾಗಿ ಈ ದೇವಸ್ಥಾನನ ನೋಡಿದ್ದೆ ನಮ್ಮ ಮನೆಯವ್ರನ್ನ ಮದುವೆ ಆದಮೇಲೆ. ಯಾಕೆಂದರೆ ಅವರು ಹೇಳಿದ್ನಲ್ಲ, ಇಲ್ಲಿ ಜಮೀನೆಲ್ಲ ಇರೋದ್ರಿಂದ ಎಲ್ಲ ಆಜುಬಾಜು ದೇವಸ್ಥಾನ, ಗೋಡೆಕೆರೆ ಇಲ್ಲೆಲ್ಲನೂ ಕೂಡ. ಹಾಗಾಗಿ ಈ ದೇವಸ್ಥಾನಕ್ಕೆ ಅತ್ತೆ ಬರ್ತಾ ಇದ್ರಲ್ವ, ನಾವು ಕೂಡ ವರ್ಷಕ್ಕೊಂದ್ಸಲ ಎರಡು ವರ್ಷಕ್ಕೊಂದ್ಸಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ, ಇಲ್ಲೇ ಬರ್ತಾ ಇರ್ತೀವಲ್ವ. ಅದಾದಮೇಲೆ ಶೆಟ್ಟಿಕೆರೆ ಅಮ್ಮ, ಶೆಟ್ಟಿಕೆರೆ ಅಂತ ಕೇಳಿದ್ದೀರಾ, ಚಿಕ್ಕನಾಯಕನಹಳ್ಳಿ ಹತ್ರ ಬರುತ್ತೆ ಅದು ಕೂಡ. ಅಲ್ಲಿ ಅದು ನಮ್ಮ ಅತ್ತೆಯವರ ತವ್ರ ಮನೆ ಮನೆ ದೇವರಂತೆ ಅದು, ಹೆಣ್ಣು ದೇವರು. ಸೊ ಅದು ಯಾವಾಗಲೂ ಪೂಜೆ ಮಾಡಿಸ್ಲಿಲ್ಲ ಅಂದರೆ ಮನೆಯವರಿಗೆ ಕನಸಿಗೆ ಬರ್ತಾ ಇರುತ್ತಂತೆ. ಶೆಟ್ಟಿಕೆರೆಯಲ್ಲಿ ಏನು ಅಂತಂದರೆ, ನಮ್ಮ ಮನೆಯವರ ಅಮ್ಮ ಇದ್ದಾರಲ್ಲ, ನಮ್ಮ ಅತ್ತೆ ಅವರ ಚಿಕ್ಕಮ್ಮ ಇದ್ದಾರೆ. ಸೊ ಇಲ್ಲಿಗೆ ಕೊಟ್ಟಿರೋದ್ರಿಂದ ನಮ್ಮ ಮನೆಯವರು ಚಿಕ್ಕ ವಯಸ್ಸಿಂದ ಇಲ್ಲೇ ಹಾಡಿ ಬೆಳೆದು ದೇವಸ್ಥಾನದಲ್ಲಿ ಓಡಾಡಿಕೊಂಡು ಹಬ್ಬಗಳಲ್ಲಿ ಎಲ್ಲೇ ವಾರಾನ್ಗಟ್ಟಲೆ ಸೇರ್ಕೋತಾ ಇದ್ರಂತೆ. ಇಲ್ಲಿ ಶೆಟ್ಟಿಕೆರೆ ಅಮ್ಮನ ದೇವಸ್ಥಾನ ಈಗ ಅದು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ಧರ್ಮರಾಯನ ದೇವಸ್ಥಾನ ಅಂತ ಇದೆ. ಆ್ಯಕ್ಚುಲಾಗಿ ಅದನ್ನು ನಮ್ಮ ಮಾವನವರೇ ಪ್ಲ್ಯಾನ್ ಹಾಕಿ ಕಟ್ಸಿರೋದು. ಅಂದರೆ ಅವರ ಒಂದು ಸಮ್ಮುಖದಲ್ಲಿ ನಡೆದಿರುವಂಥ ದೇವಸ್ಥಾನ ಧರ್ಮರಾಯನ ದೇವಸ್ಥಾನ ಅಂತ. ಸೊ ದೇವಸ್ಥಾನಗಳನ್ನು ಮಾಡಿಸೋದ್ರಲ್ಲಿ ತುಂಬ ಫೇಮಸ್ಸು ನಮ್ಮ ಮಾವನವರು. ಸೊ ಈ ಶೆಟ್ಟಿಕೆರೆ ಅಮ್ಮಂದು ಕೂಡ ಸಾಮಾನ್ಯ ಇವ್ರದ್ದೇ ಪ್ಲ್ಯಾನ್ ಅಂತ ಅನಿಸುತ್ತೆ, ಗೊತ್ತಿಲ್ಲ ಡೀಟೇಲಾಗಿ. ಗ ಇಲ್ಲಿ ಧರ್ಮರಾಯನ ದೇವಸ್ಥಾನ ನಮ್ಮ ಮಾವನವರ ಸಮ್ಮುಖದಲ್ಲೇ ನಡೆದಿದ್ದು. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಶೆಟ್ಟಿಕೆರೆಗೆ ಬಂದ್ವಿ. ಸೊ ದೇವಸ್ಥಾನದ ಪಕ್ಕದಲ್ಲೇ ಕೆರೆ ಇದೆ. ಇಲ್ಲಿ ಬಹಳ ಅದ್ಧೂರಿಯಾಗಿ ಒಂದು ಎಂಟು ಒಂಬತ್ತು ದಿವಸ ಏನೋ ಜಾತ್ರೆ ಮಾಡ್ತಾರೆ. ಸಾಮಾನ್ಯವಾಗಿ ಮೊದಲೆಲ್ಲ ನಾವು ಬರ್ತಿದ್ವಿ, ಈಗ ನಾವು ಬರ್ತಾ ಇಲ್ಲ. ಯಾವಾಗಾದರೂ ಒಂದು ಬಾರಿ ಪೂಜೆ ಅಂತೂ ಮಾಡಿಸ್ಕೊಂಡು ಹೋಗ್ತೀವಿ ವರ್ಷಕ್ಕೊಂದ್ಸಲ. ಸೊ ಇದು ಈ ದೇವಸ್ಥಾನದಲ್ಲಿ ಬೇತಾಳಪ್ಪ ಅಂತ ಒಂದು ದೊಡ್ಡ ಬೇತಾಳ ಇತ್ತು. ಅಂದರೆ ಅಮ್ಮನವರ ಮಗ ಅಂತ ಹೇಳ್ತಾರೆ ಅದಕ್ಕೆ. ಸೊ ಅದನ್ನು ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಕ್ಕೆ ತುಂಬ ವರ್ಷಗಳೇ ಟೈಮು ತೊಗೊತಂತೆ. ಯಾಕೆಂದರೆ ಆ ಬೇತಾಳಪ್ಪ ಬಂದು ದೇವಸ್ಥಾನನ ಕಿತ್ತಾಕೋದಕ್ಕೆ ಬಿಡ್ತಿರ್ಲಿವಂತೆ, ಬಹಳ ಪವರ್ಫುಲ್ ಇತ್ತಂತೆ. ನೋಡ್ತಾ ಇದ್ದೀರಲ್ಲ ದೇವಸ್ಥಾನ ಅಲ್ಲಿ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ಅಂದರೆ ಕಟ್ಟಿಸ್ತಾ ಇದ್ದಾರೆ. ಅಲ್ಲಿ ಬೇತಾಳಪ್ಪ ಅದು ತುಂಬ ಸ್ಟ್ರಾಂಗ್ ಅಂತೆ, ಮುಟ್ಟೋದಕ್ಕೆ ಬಿಡ್ತಿರ್ಲಿಲ್ವಂತೆ. ಮತ್ತೆ ಇದೇನೇನೋ ಎಲ್ಲ ಮಾಡಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಅದೆಷ್ಟೋ ಮರಿಗಳನ್ನ ಹೊಡೆದು ದೇವಸ್ಥಾನ ಕಿತ್ತಿರೋದು. ಸೊ ಅದನ್ನು ಕಿತ್ತ ಹಾಕಿ ಹೊಸ ದೇವಸ್ಥಾನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಬ್ಲೂ ಕಲರ್ ಶೆಡ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಅಮ್ಮನವ್ರನ್ನ ಹೆಸರಿನಲ್ಲಿ ಇದೇನೋ ಪ್ರತಿಷ್ಠಾಪನೆ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡಿಕೊಡ್ತಾರೆ. ಸೊ ನಾವು ಅಲ್ಲೇ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಹೋದ ವರ್ಷವೂ ಇಲ್ಲೇ ಮಾಡಿಸಿದ್ವಿ ಅಂತ ಅನಿಸುತ್ತೆ. ನೋಡಿ, ಈ ದೇವಸ್ಥಾನದ ಪಕ್ಕದಲ್ಲೇ ಕೆರೆ ಇದೆ. ಸೊ ದೇವಸ್ಥಾನ ಎಲ್ಲ ಆದಮೇಲೆ ಒಂದು ಸಲ ಬರಬೇಕು ನಾವು ಕೂಡ, ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಸೊ ತುಂಬ ಇರೋ ಚೆನ್ನಾಗಿರುತ್ತೆ. ಅಂದರೆ ಪೂಜೆ ಜಾತ್ರೆ ಬಹಳ ಅದ್ಧೂರಿಯಾಗಿ ಮಾಡ್ತಾರೆ. ಸಿಡಿ ಆಡ್ತಾರೆ, ಸಾಮಾನ್ಯ ಕೇಳಿರ್ತೀರ ಸಿಡಿ ಆಡೋದು ಅಂತ ಅಂದರೆ ಏನು ಅಂತ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾವು ಕೂಡ ಸುಮಾರು ಸಲ ಅಟೆಂಡ್ ಮಾಡಿದ್ದೀವಿ. ಇದಾದ ನಂತರ ನಾವು ಬಂದ್ವಿ ಚಿಕ್ಕನಾಯಕನಹಳ್ಳಿಗೆ. ಚಿಕ್ಕನಾಯಕನಹಳ್ಳಿಲಿ ಬಂದು ನನ್ನ ಬಾಲ್ಯದ ಗೆಳತಿ ಪ್ರೇಮ ಇದ್ದಾಳೆ. ಸೊ ಹಾಗಾಗಿ ಅವರು ಪ್ರೇಮ ಬಂದು ಬಿಡೋದೇ ಇಲ್ಲ. ನಾನೇನಾದರೂ ಇಲ್ಲಿ ಬರ್ತಾ ಇದ್ದೀನಿ ಅಂತ ಅಂದರೆ ಅಲ್ಲೇ ಆಫೀಸ್ ಅಡ್ಡನೇ, ಅಲ್ಲೇ ರೋಡ್ ಪಾಸಾಗಿ ಬರಬೇಕು, ಅವರು ಆಫೀಸ್ ಪಾಸಾಗಿ ಬರಬೇಕು ಗ್ರಾಮ ಪಂಚಾಯತಿನಲ್ಲಿ. ಸೊ ಅಲ್ಲೇ ರೋಡಲ್ಲಿದ್ದಾಳೆ. ನಾನು ಬಂದು ಹೋಗಿದ್ದೀನಿ ಅಂತ ಅಂದರೆ ಗ್ಯಾರಂಟಿ ಬೈತಾಳೆ. ಅದಕ್ಕೋಸ್ಕರ ಅವ್ರನ್ನ ಮಾತಾಡಿಸಿ ವಿಸಿಟ್ ಮಾಡೇ ಬರೋದು. ಸೊ ಹೋದರೆ ಮನೆಗೆ ಹೋಗೋದಕ್ಕೆ ಬಿಡಲ್ಲ. ಚಿಕ್ಕನಾಯಕನಹಳ್ಳಿ ಟೌನಲ್ಲೇ ಅವ್ರ ಮನೆ ಇರೋದು. ಸೊ ಅಲ್ಲಿ ಹೋದ್ವಿ ಆಫೀಸ್ ಹತ್ರ ಒನ್ ಅವರು ಕೇಳ್ಕೊಂಬಂದು ಮನೆ ಹತ್ರ ಕರ್ಕೊಂಬಂದು ಊಟ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿದ್ಲು. ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಕಳೆದು ಸೊ ನಾವು ಫೈನಲಾಗಿ ಗುಬ್ಬಿಗೆ ಬಂದ್ವಿ. ಇದಾದ ನಂತರ ನಿಮಗೊಂದು ಜ್ಯುವೆಲರಿ ಸೆಟ್ನ ತೋರಿಸ್ಬೇಕು. ಏಕೆಂದರೆ ವಾಸವಿ ಜ್ಯುವೆಲರಿ ಶಾಪ್ಗೆ ಹೋಗಿದ್ದೆ, ಅಂದರೆ ಚೀಟಿ ಕಟ್ಟಬೇಕಿತ್ತು, ಅಲ್ಲಿಗೆ ಹೋಗಿದ್ದೆ. ಹೊಸ ಹೊಸ ಇಯರಿಂಗ್ಸ್ ಎಲ್ಲ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಸೊ ವೀಡಿಯೋ ತೊಗೊಳ್ಳಿ ಅಂತಂದರು, ಹಾಗಾಗಿ ನಿಮಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಸೊ ಇದೆಲ್ಲವೂ ಕೂಡ ನಿಮಗೆ ಆರು ಗ್ರಾಮ್ ಒಳಗಡೆ ಇರುವಂಥ ಇಯರಿಂಗ್ಸ್ಗಳು, ಅಂದರೆ ನಾಲ್ಕೂವರೆ ಐದು ಈ ಈ ಗ್ರಾಮ್ನಲ್ಲೆಲ್ಲ ಇದೆ. ನೋಡ್ತಾ ಇದ್ದೀರಲ್ಲ, ತೋರಿಸ್ತಾ ಇದ್ದೀನಿ ನೋಡಿ, ಭಾಳ ಚೆನ್ನಾಗಿದೆ. ಸೊ ನಾನು ಪರ್ಚೇಸ್ ಮಾಡೋಕ್ಕೆ ಹೋದಾಗ ಡಿಸೈನ್ಸ್ ಇರಲಿಲ್ಲ. ಸಿ ಈಗ ಒಳ್ಳೊಳ್ಳೆ ಡಿಸೈನ್ಸ್ನ ತರಿಸಿದ್ದಾರೆ. ಒಂದು ಪರ್ಲ್ದು ಅಲ್ಲಿ ನೋಡ್ತಾ ಇದ್ದೀರಲ್ಲ ಇಯರಿಂಗ್ಸು, ಬಹಳ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಅದ್ರ ಸೆಟ್ ಕೂಡ ನೆಕ್ಲೆಸ್ ತೋರಿಸಿದ್ರು. ಒಂದು ನೆಕ್ಲೆಸ್ ಬಂದು ಇದು ಹದಿನೇಳು ಗ್ರಾಮ್ ಇದೆ, ಇನ್ನೊಂದು ಹದಿನೈದು ಇದೆ. ಸೊ ನಿಮಗೆ ಪರ್ಲೆಲ್ಲ ಲೆಸ್ ಮಾಡಿ ಅವರು ಒಂದು ಹನ್ನೊಂದು ಗ್ರಾಮಿಗೆ ಸಿಗ್ತಾ ಇದೆ, ಇನ್ನೊಂದು ಹತ್ತು ಗ್ರಾಮ್ಗೇನೋ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಹತ್ತು ಗ್ರಾಮಿಗೆ ಸಿಗ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಬಂದು ಮೂರು ಮುಕ್ಕಾಲು ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿತ್ತು. ಹೊಸ ಸೆಟ್ ಬಂದಿದೆ ನೋಡಿ ಅಂತಂದರು. ಸೊ ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಗುಬ್ಬಿನಲ್ಲಿ ವಾಸವಿ ಜ್ಯುವೆಲರಿ ಶಾಪ್ನಲ್ಲಿ ಇದು ಅವೈಲಬಲ್ ಇರೋದು. ಸೊ ಸುಮಾರು ಜನ ನನ್ನ ಚೋಕರ್ನ ನೋಡಿ ಚೋಕರ್ನ ಆರ್ಡ್ರ್ ಕೊಟ್ಟಿದ್ದೀರಾ ಹೇಳಿದ್ರು ಅವರು, ತುಂಬ ಖುಷಿ ಆಯಿತು. ಸೊ ಇಯರಿಂಗ್ ತುಂಬ ಇಷ್ಟ ಆಯಿತು. ಇನ್ನೊಮ್ಮೆ ಯಾವಾಗಾದರೂ ಈ ಇಯರಿಂಗ್ಸ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಕೂಡ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇರೋಂಥ ಇಯರಿಂಗ್ಸು.
ತುಂಬ ಇಷ್ಟ ಆಯಿತು. ನಿಮ್ಗೇನಾದ್ರು ಬೇಕು ಅಂದರೆ ಬೇಕಿದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಇಲ್ಲ ಅಂದರೆ ವಾಸವಿ ಜ್ಯುವೆಲರಿ ಶಾಪ್ಗೆ ನೀವು ಭೇಟಿ ಕೊಡ್ಬೋದು. ವಿಡಿಯೋನಲ್ಲಿ ನೋಡಿ, ಅವ್ರ ಅಂಗಡಿ ಕೂಡ ತೋರಿಸಿದ್ದೀನಿ ನಾನು. ಅಂದರೆ ನಾನು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನೂ ಕಲೆಗಂತೂ ತುಂಬ ಚೆನ್ನಾಗಿತ್ತು.
ಅದಕ್ಕಿಂತ ಒಂದು.
ಒಳಗಡೆ ಇನ್ನೂ ಕೂಡ ಇಟ್ಟಿರ್ತಾರೆ. ಸೊ ಇಲ್ಲಿ ಡೆಮೋಗೆ ಇಷ್ಟು ಅಂತ ಹಾಕಿರ್ತಾರೆ. ಏನು ಅಂತಂದರೆ ಸ್ನೇಹಿತರೆ, ಅದರ್ ಶಾಪ್ಗೆ ಕಂಪೇರ್ ಮಾಡಿದ್ರೆ ನೀವು ವೇಸ್ಟೇಜು, ಮೇಕಿಂಗ್ ಚಾರ್ಜ್ ಎಲ್ಲ ಸ್ವಲ್ಪ ಕಡಿಮೆನೇ ಇರುತ್ತೆ. ಗೋಲ್ಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆ ಸ್ನೇಹಿತರೆ, ನಮ್ಮ ಅತ್ತೆ ಮಾವ ಗುಬ್ಬಿಗೆ ಶಿಫ್ಟ್ ಆದಾಗಿಂದ, ಗುಬ್ಬಿಗೆ ಬಂದಾಗಿಂದ ಅವರು ಅಲ್ಲಿಂದ ಇವ್ರ ಶಾಪ್ಗೆ ರೆಗ್ಯುಲರ್ ಕಸ್ಟಮರು. ತುಂಬ ಹಳೆಬ್ರು ನಮಗೆ ಇವರು, ತುಂಬ ಪರಿಚಯ. ಅಪ್ಪ, ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಕೂಡ ಇದೇ ಶಾಪ್ನಲ್ಲಿ ಗೋಲ್ಡನ್ನ ಪರ್ಚೇಸ್ ಮಾಡ್ತೀವಿ. ನಮ್ಮ ಅತ್ತೆ ಮಾವ ಎಲ್ಲರೂ ಕೂಡ ಬಹಳ ಹಳಬ್ರು ಅಂತಲೇ ಹೇಳ್ಬೋದು ನಮಗೆ. ಸೊ ಗೋಲ್ಡೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಡಿಸೈನ್ಸು ಇರುತ್ತೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ಕಸ್ಟಮೈಸ್ ಮಾಡಿ ಕೂಡ ಕೊಡ್ತಾರೆ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank.